ಇಂಡಿಯಾನಾ ಹಾಸ್ಪಿಟಲ್ ಅಂಡ್ ಹಾರ್ಟ್ ಇನ್ಸ್ಟಿಟ್ಯೂಟ್ mangalore ಇದರ ಸಂಯುಕ್ತ ಆಶ್ರಯದಲ್ಲಿ ವಿಶ್ವ ಯಕೃತ್ ದಿನದ ಪ್ರಯುಕ್ತ ಆಟೋ ರಿಕ್ಷಾ ಚಾಲಕರಿಗೆ ಕರುಳಿನ ಆರೋಗ್ಯದ ಕುರಿತು ಜಾಗೃತಿ ಕಾರ್ಯಕ್ರಮವನ್ನು ಇಂಡಿಯಾನಾ ಆಸ್ಪತ್ರೆಯಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ವಿಧಾನ ಪರಿಷತ್ ಸದಸ್ಯರಾದ ಐವನ್ ಡಿಸೋಜಾ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಇಂದು ರಿಕ್ಷಾ ಚಾಲಕರಿಗೆ ಕರುಳಿನ ಕುರಿತಾಗಿರುವ ತಿಳುವಳಿಕೆಯನ್ನ ನೀಡುವ ಕಾರ್ಯವನ್ನ ಇಂಡಿಯಾನಾ ಸಂಸ್ಥೆ ಹಮ್ಮಿಕೊಂಡಿರುವುದು ಪ್ರಶಂಸೆಯ ಸಂಗತಿ ಎಂದರು. ಸಂಸ್ಥೆಯ ವ್ಯವಸ್ಥಾಪನಾ ನಿರ್ದೇಶಕ ಡಾಕ್ಟರ್ ಯೂಸುಫ್ ಕುಂಬ್ಳೆ ಮಾತನಾಡಿ, ರಿಕ್ಷಾ ಚಾಲಕರಿಗೆ ಈ ವೈದ್ಯಕೀಯ ಸೇವೆಯು ಅವಶ್ಯಕವಾಗಿ ಬೇಕಾಗುತ್ತದೆ. ಏಕೆಂದರೆ ತುರ್ತು ಸಂದರ್ಭದಲ್ಲಿ ಅವರೇ ಸಾಮಾನ್ಯರನ್ನ ಆಸ್ಪತ್ರೆಗೆ ಸೇರಿಸುತ್ತಾರೆ. ರಿಕ್ಷಾ ಚಾಲಕರಿಗೆ ತರಬೇತಿಯನ್ನ ನೀಡುವುದರಿಂದ ಅವರಿಗೆ ತುರ್ತು ಸಂದರ್ಭದಲ್ಲಿ ಜೀವ ಉಳಿಸುವ ಸಾಮರ್ಥ್ಯ ಹೆಚ್ಚಾಗಲಿದೆ ಎಂದಿದ್ದಾರೆ. ಇನ್ನು ಈ ಕಾರ್ಯಕ್ರಮದಲ್ಲಿ ಡಾಕ್ಟರ್ ನೇಹಲ್ ಕುಂಬ್ಳೆ, ಡಾಕ್ಟರ್ ಆದಿತ್ಯ ಭಾರದ್ವಾಜ್ ಮತ್ತಿತರರು ಉಪಸ್ಥಿತರಿದ್ದರು.
ಕೂಡ ಎರಡು ರೀತಿ ಹೊರಗೆ ಹಾಕ್ಬೋದು. ಒಂದು ಕಿಡ್ನಿ ಮೂಲಕ ಮೂತ್ರದಲ್ಲಿ, ಇನ್ನೊಂದು ಲಿವರ್ ಮೂಲಕ ಸ್ಟೂಲ್ನಲ್ಲಿ.
ಇಂಡಿಯನ್ ಆಸ್ಪತ್ರೆಯ ಆಡಳಿತ ನಿರ್ದೇಶಕರು, ಚೇರ್ಮನ್ ಆಗಿರುವ ನಮ್ಮೆಲ್ಲರ ಆತ್ಮೀಯರು, ಸಮಾಜದ ಎಲ್ಲ.
ಅವರು ಟ್ರಾವೆಲ್ ಮಾಡುವಾಗ ಉಳ್ಳಾಲದಿಂದ ತೊಕ್ಕೊಟ್ಟು ತೊಕ್ಕೊಟ್ಟಿಂದ ಕಾರ್ಡಿಯಾಕ್ ಅರೆಸ್ಟ್ ಆಗಿ ಯಾರಿಗೆ ಅವರಿಗೆ ಕರೆಕ್ಟಾಗಿ ರಿವೈವ್ ಮಾಡಲಿಕ್ಕೆ ಆಗಲಿಲ್ಲ. ಅವರಿಗೆ ಗೊತ್ತಿರಲಿಲ್ಲ, ಪ್ರಾಬಬ್ಲಿ ಎಲ್ಲರಿಗೂ ಗೊತ್ತಿರ್ತಿದಿಲ್ಲಲ್ಲ. ಕರೆಕ್ಟಾಗಿ ರಿವೈವ್ ಮಾಡಿದರೆ ಪ್ರಾಬಬ್ಲಿ ಇಲ್ಲಿ ಬಂದು ಇಲ್ಲಿ ಒಂದು ಒಂದು ಹದಿನೈದು ನಿಮಿಷ ಒಳಗೆ ಇಲ್ಲಿ ಬಂದು ಮುಟ್ಟಿದೆ. ಯಾರೋ ಆಟೋರಿಕ್ಷಾ ಡ್ರೈವರ್ ಅಥವಾ ಟ್ಯಾಕ್ಸಿ ಡ್ರೈವರ್ ಯಾರೋ ಕರ್ಕೊಂಡು ಬಂದಿದೆ. ಆವಾಗ ನಾವು ಇಲ್ಲಿ ಬಂದಮೇಲೆ ರಿವೈವ್ ಮಾಡಿ ಮತ್ತು ಎಮರ್ಜೆನ್ಸಿಯಾಗಿ ಆ್ಯಂಜಿಯೋಗ್ರಾಮ್ ಮಾಡಿ, ಆ್ಯಂಜಿಯೋಪ್ಲಾಸ್ಟಿ ಮಾಡಿ, ಹಾರ್ಟೆಲ್ಲ ಇದು ಬಿ ಪಿ ಎಲ್ಲ ಸರಿಯಾಗಿದೆ. ಆದರೂ ಅವರಿಗೆ ಬ್ರೈನ್ ಡ್ಯಾಮೇಜ್ ಆಗಿ ಆಯಿತು. ಹದಿನೈದು ನಿಮಿಷದಲ್ಲಿ ಬ್ರೈನ್ ಡ್ಯಾಮೇಜ್, ಇರ್ರಿವರ್ಸಿಬಲ್ ಡ್ಯಾಮೇಜ್ ಇದೆ. ಪೇಷಂಟ್ ಕೋಮಲ್ಲೇ ಇತ್ತು, ಭಾಳ ಸೀರಿಯಸ್ ಆಗಿದೆ. We couldn't revive the brain.